ಹಾಯ್ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಇವತ್ತು ನಿಮಗೆ ಒಂದು ಕತೆ ಹೇಳೋಣ ಅಂತ ಇಷ್ಟು ದಿನ ಕನ್ನಡ ವರ್ಕ್ಶೀಟ್ಸ್ ಎಲ್ಲ ಮಾಡ್ತಾ ಇದ್ದೆ. ವರ್ಣಮಾಲೆ, ಒತ್ತಕ್ಷರ, ಗುಣಿತಾಕ್ಷರ ಎಲ್ಲವನ್ನ ಕಳಿಸಿದ್ದೀನಿ. ಈಗ ಒಂದು ಕತೆನ ಅದ್ರ ಜೊತೆ ಪಾಠದ ಜೊತೆ ಆಟ ಇರಬೇಕು ಅಂತಾರೆ, ಅದೇ ರೀತಿ ಒಂದು ಕತೆನ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಶಸ್ಸಿನ ಎರಡು ಗುಟ್ಟುಗಳು. ಏನು ಯಶಸ್ಸು ಅಂದರೆ? ಹಾಗಾದರೆ ಕತೆಯನ್ನು ಪ್ರಾರಂಭ ಮಾಡೋಣ. ದೂರದ ಒಂದು ರಾಜ್ಯದಲ್ಲಿ ಒಬ್ಬ ವ್ಯಾಪಾರಿ ಇರ್ತಾನೆ. ಅವನಿಗೊಬ್ಬ ಮುದ್ದಿನ ಮಗಳು ಇರ್ತಾಳೆ. ಅವನು ಯಾವಾಗಲೂ ಕೂಡ ವ್ಯಾಪಾರಿ ಏನು ಮಾಡ್ತಾ ಇದ್ದ, ಪ್ರವಾಸಕ್ಕೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಯಾವಾಗಲೂ ಏನು ಮಾಡ್ತಾ ಇದ್ದ, ಹೋಗ್ತಾ ಇದ್ದ. ವ್ಯಾಪಾರಿ ಅಂದರೆ ಆ ಊರಿಂದ ಈ ಊರಿಗೆ ಹೋಗ್ಲೇಬೇಕಲ್ವಾ, ಅದೇ ರೀತಿ ಈ ರಾಜನೂ ಕೂಡ ಏನು ಮಾಡ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ. ಒಂದಿನ ಏನಾಗುತ್ತೆ ಅಂತ, ಆಗ ಅವನು ಹೋಗೋಕ್ಕೆ ಮುಂಚೆ ಮಗಳು ಬರ್ತಾಳೆ. ಮಗಳು ಕೇಳ್ತಾಳೆ, ಅಪ್ಪ ನನಗೆ ನೀನು ಹೇಗೂ ಹೊರಗಡೆ ಹೋಗ್ತಾ ಇದೀಯಲ್ವಾ, ಅಲ್ಲಿಂದ ಏನಾದರೂ ತೊಗೊಂಡು ಬಾ ಅಂತ. ಆಗ ಮಗಳು ಕೇಳ್ತಾಳೆ, ಅಪ್ಪ ಏನಾದರೂ ತೊಗೊಂಡು ಬಾ ಅಂದಾಗ ಅಪ್ಪ ಹೇಳ್ತಾನೆ, ಏನು ತೊಗೊಂಬರಲಿ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಅಪ್ಪ ನಮಗೊಂದು ಸುಂದರ ಕಾಯಿ ಹಣ್ಣುಗಳಿರುವ ಮರದ ಹಸಿರು ಕೊಂಬೆ ಒಂದನ್ನು ತೊಗೊಂಡು ಬನ್ನಿ ಅಂತ ಹೇಳ್ತಾಳೆ. ಸರಿ ಆಯಿತು, ಅಪ್ಪ ಏನು ಮಾಡ್ತಾನೆ, ಎಲ್ಲಿದೆ ಸುಂದರ ಕಾಯಿ ಹಣ್ಣುಗಳಿರುವಂತಹ ಮರದ ಕೊಂಬೆ ಅಂತ ಹೇಳಿ ಸರಿ ಆಯಿತು ತೊಗೊಂಬರ್ತೀನಿ ಅಂತ ಅವನು ಒಪ್ಕೊಂಡು ಹೋಗ್ತಾನೆ. ಹೀಗೆ ಒಂದು ದೇಶದಲ್ಲಿ ಯಾರೋ ಅವನಿಗೆ ಹೇಳ್ತಾರೆ, ಏನಂತ, ನಮ್ಮ ದೇಶದ ಕಾಡಿನಲ್ಲಿ ಅಂತಹ ಕೊಂಬೆ ದೊರೆಯುತ್ತೆ, ಅಂದರೆ ಸುಂದರವಾದ ಕಾಯಿ ಇರುವಂತಹ ಹಣ್ಣುಗಳಿರುವಂತಹ ಮರ ಇದೆ ಅಲ್ಲಿ ಅಂತ ಹೇಳ್ತಾರೆ. ಆಗ ಅವನೇನು ಮಾಡ್ತಾನೆ, ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಮರಗಳು ಮತ್ತು ತುಂಬ ಭಿನ್ನವಾಗಿರುವಂತಹ ಮರಗಳೆಲ್ಲ ನಮಗೆ ಕಾಡಿನಲ್ಲೇ ಸಿಗುವಂಥದ್ದು. ಆಗ ಈ ವ್ಯಾಪಾರಿ ಏನು ಮಾಡ್ತಾನೆ, ಆ ಕಾಡೊಳಗಡೆ ಹೋಗ್ತಾನೆ. ಹೋದಾಗ ಅಲ್ಲೊಂದು ಮರದ ಕೊಂಬೆಯ ಮೇಲೆ ಸುಂದರವಾದ ಬಂಗಾರದ ಕಾಯಿಗಳಿರುತ್ತೆ. ಅದನ್ನು ನೋಡಿದಾಗ ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಅದನ್ನು ಏನು ಮಾಡ್ತಾನೆ, ಹೇಗಾದರೂ ಮಾಡಿ ಕಿತ್ಕೊಳ್ಬೇಕು ಅಂತ ಕೈ ಚಾಚಿ ಮುಟ್ತಾನೆ. ಮುಟ್ಟಿದ ತಕ್ಷಣ ಪಕ್ಕದ ಪೊದೆಯಿಂದ, ಅಂದರೆ ಪೊದೆಯಿಂದ ಏನಾಗುತ್ತೆ, ಒಂದು ಭೀಕರವಾದ ರಾಕ್ಷಸ ಕರಡಿ ಹಾರಿ ಬಂದು ಅವನನ್ನು ಹಿಡ್ಕೊಂಡ್ಬಿಡುತ್ತೆ. ಆಗ ಅವನಿಗೆ ತುಂಬ ಭಯ ಆಗುತ್ತೆ. ಅಲ್ಲಿಂದ ಎದ್ರು ಬಿಡ್ತಾನೆ. ಆಶ್ಚರ್ಯನೂ ಆಗುತ್ತೆ. ಏನು ಆಶ್ಚರ್ಯ, ಕರಡಿ ಮಾತನಾಡ್ತಾ ಇದೆ. ಸಾಮಾನ್ಯವಾಗಿ ನಾವು ಮನುಷ್ಯರುಗಳು ಮಾತ್ರ ಮಾತಾಡುವಂಥದ್ದು, ಪ್ರಾಣಿ ಪಕ್ಷಿ ಎಲ್ಲಾದರೂ ಮಾತಾಡುತ್ವಾ? ಆದರೆ ಕಥೆಯಲ್ಲಿ ಕೂಡ ಕರಡಿ ಮಾತಾಡ್ತಾ ಇದೆ. ನನ್ನ ಕೊಂಬೆಯನ್ನೇಕೆ ಕಿತ್ಕೊಂಡೆ? ನೋಡಿ, ಕರಡಿ ಹೇಳ್ತಾ ಇದೆ, ನನ್ನ ಕೊಂಬೆನ ಯಾಕೆ ಕಿತ್ಕೊಂಡೆ ನೀನು ಅಂತ. ಈಗ ನಿನಗೆ ಎರಡೇ ಆಯ್ಕೆ, ನನಗೆ ನೀನು ಆಹಾರವಾಗಬೇಕು, ಇಲ್ಲವೇ ನೀನು ಮನೆ ಮುಟ್ಟಿದ ಮೇಲೆ ಯಾರನ್ನು ಮೊಟ್ಟ ಮೊದಲ ಬಾರಿಗೆ ನೋಡುತ್ತೀಯೋ ಅವರನ್ನು ನನಗೆ ಒಪ್ಪಿಸಬೇಕು.
ಜೀವದ ಭಯಕ್ಕೆ ತತ್ತರಿಸಿ ಹೋಗಿದ್ದ ವ್ಯಾಪಾರಿ ಮನೆ ಮುಟ್ಟಿದ ಮೇಲೆ ಮೊದಲು ನೋಡಿದವರನ್ನ ಒಪ್ಪಿಸುವುದಾಗಿ ಮಾತು ಕೊಡ್ತಾನೆ. ಕೊಂಬೆ ಹಿಡಿದು ಹೊರಟ. ಇನ್ನೇನು ಮಾಡ್ತಾನೆ, ಮಗಳು ಆಸೆಯಿಂದ ಹೇಳಿರ್ತಾಳೆ, ಸೊ ತೊಗೊಂಬರ್ಬೇಕು ಅಂತ ಹೇಳಿದಾಗ ಅಪ್ಪ ಏನು ಮಾಡ್ತಾನೆ, ಸರಿ ಆಯಿತು ಅಂತ ಹೇಳಿ ಒಪ್ಕೊಂಡು ಆ ಕೊಂಬೆನ ಹಿಡ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಕರಡಿ ಏನು ಹೇಳಿತ್ತು, ನೀನು ಮನೆಗೆ ಹೋದ ತಕ್ಷಣ ಫಸ್ಟು ಯಾರನ್ನು ನೋಡ್ತೀಯ ಅವರನ್ನು ನನ್ನ ಹತ್ರ ಕರ್ಕೊಂಬರ್ಬೇಕು ಅಂತ ಹೇಳಿರ್ತಾನೆ. ಅದೇ ಸಮಯಕ್ಕೆ ಏನಾಗುತ್ತೆ, ಆ ದುರ್ದೈವ್ಯ ನೋಡಿ, ಹಾಗೆ ಅಲ್ವಾ ಒಂದೊಂದ್ಸಲ ನಮ್ಮ ದುರಾದೃಷ್ಟ ಹೆಂಗೆ ಕೆಟ್ಟದಾಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ಇಲ್ಲೂ ಕೂಡ ಅವನು ಮನೆ ಸಮೀಪಿಸ್ತಾ ಇರ್ತಾನೆ. ಆಗ ಅವಳ ಮುದ್ದಿನ ಮಗಳು ಓಡಿ ಬಂದು ಅವನ್ನ ಅಪ್ಕೊಳ್ತಾಳೆ. ಆಗ ಅವನಿಗೆ ತುಂಬ ಗಾಬರಿ ಆಗ್ಬಿಡುತ್ತೆ. ಆಗ ಆ ಕಾಡಿನಲ್ಲಿ ನಡೆದಂತಹ ಎಲ್ಲ ಘಟನೆಯನ್ನು ಹೇಳ್ಕೊತಾನೆ. ಆಕೆಗೊಂದು ವಿಚಾರ ಉಳಿಯುತ್ತೆ. ಏನದು ನೋಡಿ, ಅವರಪ್ಪ ಹೇಳಿದಂಥದನ್ನೆಲ್ಲ ಕೇಳಿಸ್ಕೊತಾಳೆ. ಆ ಮುದ್ದಿನ ಮಗಳಿಗೆ ಒಂದು ವಿಚಾರ ಉಳಿಯುತ್ತೆ. ಏನು? ಆ ಕರಡಿ ಬರದೆ ಹೋಗ್ಬೋದು, ಆ ಕರಡಿ ಬರದೆ ಹೋಗ್ಬೋದಪ್ಪ, ನೀನು ಯಾಕೆ ತಲೆ ಕೆಡ್ಸ್ಕೊತೀಯಾ, ಬಂದರೆ ಏನು ಮಾಡೋಣ, ನನ್ನ ಬದಲು ಹೇಗೂ ನಮ್ಮ ರಾಜ್ಯದಲ್ಲಿ ಸೇವಕನ ಮಗಳಿದ್ದಾಳಲ್ವಾ, ಅವಳನ್ನೇ ತೋರಿಸ್ಬಿಡೋಣ, ಅವರಿಗೆ ಸಾಕಷ್ಟು ಹಣ ಕೊಟ್ಟರಾಯಿತು ಅಂತ ಹೇಳ್ತಾಳೆ. ಸೇವಕನ ಮಗಳು ತುಂಬ ಸುಂದರಿ. ಅಂದರೆ ಸೇವಕನ ಮಗಳು, ಆ ರಾಜ್ಯದಲ್ಲಿ ಕಾಯ್ತಾ ಇರುವಂತಹ ಸೇವಕನ ಮಗಳು ತುಂಬ ಸುಂದರಿ, ಮತ್ತೆ ಬುದ್ಧಿವಂತೆ. ಅವಳನ್ನು ಹೇಗಾದರೂ ಅವಳನ್ನು ಮತ್ತು ಅವಳ ತಂದೆಯನ್ನು ಕರೆದು ನಾವೇನು ಮಾಡೋಣ, ವಿಷಯವನ್ನು ತಿಳಿಸ್ಬಿಡೋಣ ಅಂತ ಅಪ್ಪ ಮಗಳು ಇಬ್ಬರು ಅನ್ಕೋತಾರೆ. ಅದೇ ಸಮಯಕ್ಕೆ ಸೇವಕ ಮತ್ತು ಸೇವಕನ ಮಗಳನ್ನ ಕರೆಸ್ತಾರೆ. ನಡೆದಿದಂತಹ ಎಲ್ಲ ವಿಚಾರವನ್ನು ಹೇಳ್ತಾರೆ. ಕರಡಿಯ ಜೊತೆಗೆ ಮಗಳನ್ನು ಹೇಗೆ ಕಳಿಸೋದು ಅಂತ ಯಾವುದೇ ಒಬ್ಬ ತಂದೆಗಾದರೂ ಕೂಡ ಏನಾಗುತ್ತೆ, ಭಯ ಆಗುತ್ತೆ, ಚಿಂತೆ ಆಗುತ್ತೆ. ನನ್ನ ಮುದ್ದಾದ ಮಗಳು ಈ ಥರ ಯಾವ ಮಗಳಾಗಿದ್ರೂ ಕೂಡ ನಾನು ಕಳಿಸೋಕೆ ಇಷ್ಟ ಆಗಲ್ಲ. ಆದರೆ ಸೇವಕ ಏನು ಮಾಡ್ತಾನೆ, ಯೋಚನೆ ಮಾಡ್ತಾ ಇರ್ತಾನೆ. ಆಗ ಆ ಹುಡುಗಿ ಹೇಳ್ತಾಳೆ, ಅಪ್ಪ ನಾವು ಹೀಗೆ ಇದ್ದರೆ ಬಡತನದಲ್ಲೇ ಕೊರಗಿ ಹೋಗ್ತೀವಿ, ನಮಗೆ ಬಡತನ ಸಾವು ಎಲ್ಲ ಹೀಗೆ ಅಪ್ಪ ನಾವು ಹೀಗೆ ಇದ್ದರೆ ನಾವು ಬಡತನದಲ್ಲೇ ಕೊರಗ್ತೀವಿ, ಬಡತನದಲ್ಲೇ ಸಾಯಬೇಕಾಗತ್ತೆ. ನಾನು ಹೋಗ್ತೀನಿ ನಮ್ಮ ಮನೆಗೆ, ಬಡತನ ಎಲ್ಲ ತೊಂದರೆ ಎಲ್ಲ ನಿವಾರಣೆ ಆಗುತ್ತೆ. ಏಕೆ ಅಂದರೆ ರಾಜ ಮನೆಗೆಲ್ಲ ಏನು ಮಾಡ್ತಾನೆ, ಹಲವಾರು ದವಸ ಧಾನ್ಯಗಳನ್ನ ಕೊಡ್ತಾನೆ, ಮತ್ತು ಆಹಾರವನ್ನು ಕೊಡುವಂಥದ್ದು, ಹಣಕಾಸಿನ ಸಹಕಾರವನ್ನು ಮಾಡ್ತಾನೆ. ನಮಗೆ ಬಡತನ ಎಲ್ಲ ಏನಾಗ್ಬಿಡುತ್ತೆ, ದೂರ ಆಗ್ಬಿಡುತ್ತೆ ಅಂತ ಮಗಳು ನೋಡಿ ಹೆಂಗೆ ಹೇಳ್ತಿದ್ದಾಳೆ. ಅಲ್ಲದೆ ಕರಡಿ ಮಾತನಾಡುತ್ತದೆ ಅಂದರೆ ಅದೇನು ವಿಶೇಷವಿರಬೇಕು. ಮಗಳು ನೋಡಿ ಮೊದಲೇ ಹೇಳಿರುವಂಗೆ ಅವಳು ತುಂಬ ಸುಂದರಿ ಮತ್ತು ತುಂಬ ಬುದ್ಧಿವಂತೆನೂ ಕೂಡ ಆಗಿರ್ತಾಳೆ. ಎಲ್ಲಾದರೂ ಕರಡಿ ಮಾತಾಡುತ್ತಾ ನೋಡಿ, ಅವಳು ಕರಡಿಯ ಜೊತೆ ಹೋಗಬೇಕು ಅಂತ ಭಯ ಪಡಲಿಲ್ಲ. ಆದರೆ ಅದರಲ್ಲಿ ಒಂದು ವಿಷಯವನ್ನು ಗಮನ ಇಟ್ಕೊಂಡ್ಲು. ಏನಂತ, ಕರಡಿ ಮಾತಾಡ್ತಿದೆಯಲ್ಲ, ಏನೋ ವಿಶೇಷತೆ ಇರಬೇಕು ಅಂತ ಹೇಳಿ, ಸರಿಯಪ್ಪ ನಾನೀಗ ಈ ಅಪಾಯವನ್ನು ಎದುರಿಸ್ತೇನೆ ಎಂದು ವ್ಯಾಪಾರಿಯ ಮಾತನ್ನು ಒಪ್ಕೊಳ್ತಾಳೆ.
ನೆಕ್ಸ್ಟ್ ಡೇ ಏನಾಗುತ್ತೆ, ಸರಿ ಆಯಿತು ಅಂತ ಹೇಳಿ ಮುಂದಿನ ವಾರ ಒಂದು ದೊಡ್ಡ ಬಂಡಿಯಲ್ಲಿ ರಾಕ್ಷಸ ಕರಡಿ ಬಂದೇ ಬಂತು. ಅದಕ್ಕೆ ಈ ಸೇವಕನ ಮಗಳನ್ನು ಒಪ್ಪಿಸಿದ್ರು. ಆಗೇನಾಗುತ್ತೆ, ಅದು ಅವಳನ್ನು ನೋಡಿದ ತಕ್ಷಣ ಏನು ಮಾಡಿಬಿಡುತ್ತೆ, ಆ ದೊಡ್ಡ ಬಂಡಿಯಲ್ಲಿ ಬಂದಿರ್ತಾನಲ್ಲ, ಕರ್ಕೊಂಡು ಹೊಟ್ಟೇ ಹೋಗ್ಬಿಡುತ್ತೆ ಕರಡಿ. ಆಕೆಗೆ ಮೊದಮೊದಲು ಬಹಳ ಹೆದರಿಕೆ, ಅವಳಿಗೆ ತುಂಬ ಭಯ ಆಗ್ತಾ ಇರುತ್ತೆ. ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳ ಜೊತೆ ಹೋಗೋಕ್ಕೆ ನಮಗೆ ಭಯ, ಅದರಲ್ಲಿ ಮೃಗಗಳ ಜೊತೆ ಹೋಗೋಕ್ಕೆ ಯಾರಿಗೆ ಆದರೂ ಭಯ ಆಗುತ್ತೆ ಅಲ್ವಾ? ಅದೇ ರೀತಿ ಇವಳಿಗೂ ಕೂಡ ತುಂಬ ಹೆದರಿಕೆ ಆಗ್ತಾ ಇರುತ್ತೆ. ಸರಿ, ಆ ಬಂಡಿಯಲ್ಲಿ ಹೋಗ್ತಾ ಇರುವಾಗ ಕರಡಿ ಹೇಳುತ್ತೆ, ಬಾಯ್ಲಿ ತನ್ನ ತಲೆನ ಏನು ಮಾಡುತ್ತೆ, ಅವಳ ಭುಜದ ಮೇಲಿಟ್ಟು, ನನ್ನ ಬಲಗಿವಿಯ ಕೆಳಗೆ ನವೆ ಆಗ್ತಾ ಇದೆ, ನನಗೆ ತುಂಬ ಕೆರೆತ ಆಗ್ತಿದೆ, ನೀನು ಕೆರಿ ಅಂತ ಹೇಳುತ್ತೆ. ಆಕೆ ತುಂಬ ಹೆದರೋಗ್ಬಿಡ್ತಾಳೆ. ತನ್ನ ಬೆರಳುಗಳಿಂದ ಉಜ್ಜತೊಡಗಿದಳು. ಉಗ್ರವಾಗಿ ಗುರುಗುಡುತ್ತಿದ್ದ ಕರಡಿ ನಿಧಾನವಾಗಿ ಬೆಕ್ಕಿನ ಮರಿಯಂತೆ ಮಲಗಿತು. ನಿಧಾನವಾಗಿ ಬೆಕ್ಕಿನ ಮರಿ ಥರ ಮಲಗಿಬಿಡುತ್ತೆ. ಬಂಡಿ ಅಸಾಧ್ಯ ವೇಗದಿಂದ ಚಲಿಸುತ್ತಾ ಕೆಲ ಹೊತ್ತಿನಲ್ಲೇ ಕಾಡಿಗೆ ಬಂದಿತು. ಒಂದು ಹೆದರಿಕೆ ಹುಟ್ಟಿಸುವಂತಹ ಗವಿಯ ಮುಂದೆ ನಿಂತಿತು. ಅಂದರೆ ಆ ಕಾಡಿನ ಪೊದೆ ಒಳಗೆ ನಿಂತ್ಕೋತು. ತುಂಬ ಭಯ ಆಯಿತು ಈ ಸುಂದರವಾದ ಹುಡುಗಿ ಸೇವಕನ ಮಗಳಿಗೆ. ರಾಕ್ಷಸ ಕರಡಿ ಆ ಗವಿಯ ಅಂದರೆ ಆ ಕಾಡಿನ ಬಾಗಿಲನ್ನು ತೆಗೆದು ಒಳಗಡೆ ಕರ್ಕೊಂಡು ಹೋಗುತ್ತೆ. ಅಲ್ಲೊಂದು ಕೋಣೆ, ಅದರಲ್ಲೆಲ್ಲ ಚಿತ್ರ ವಿಚಿತ್ರ ಪ್ರಾಣಿಗಳು. ಆಕೆ ಹೆದರಿಕೆಯಿಂದ ಚೀರಿದ್ಲು. ಹೆದರಬೇಡ, ಆ ಕಡೆ ಈ ಕಡೆ ನೋಡದೆ ನನ್ನ ಹಿಂದೆನೇ ನಡ್ಕೊಂಡು ಬಾ ಅಂತ ಹೇಳುತ್ತೆ ಕರಡಿ. ಆಕೆ ನಿಧಾನವಾಗಿ ಕರಡಿಯನ್ನು ಹಿಂಬಾಲಿಸ್ತಾಳೆ. ಮುಂದಿನ ನಾಲ್ಕಾರು ಕೋಣೆಗಳಲ್ಲಿ ಅದೇ ಪ್ರಾಣಿಗಳು, ಹಾವು ಚೇಳು ಹರಿದಾಡ್ತಿವೆ. ಅಮ್ಮ ಜುಮ್ ಅನಿಸ್ತಾ ಇದೆ ಅವಳಿಗೆ. ಕೊನೆಯ ಕೋಣೆಯ ಬಾಗಿಲು ತೆರೆದಾಗ ಬೆಳಕು ತೂರಿ ಬಂತು, ಸುಮಧುರ ವಾಸನೆ ತೇಲಿ ಬಂತು, ಹಿತವಾದ ಸಂಗೀತವನ್ನು ಕೇಳಿಸ್ತು. ಆ ಬಾಗಿಲನ್ನು ಓಪನ್ ಮಾಡಿದ ತಕ್ಷಣ ಒಳಗೆ ನೋಡಿದರೆ ಅದೊಂದು ದೊಡ್ಡ ಅರಮನೆ. ಎಲ್ಲಿ ನೋಡಿದರಲ್ಲಿ ಬಂಗಾರ, ಸುಂದರ ವಸ್ತುಗಳು, ಸುಂದರವಾದ ಜನ, ವೈಭೋಗ ತುಂಬಿ ಹರಿಯುತ್ತಿತ್ತು. ಪಕ್ಕದ ಕರಡಿಯತ್ತ ತಿರುಗಿ ನೋಡಿದರೆ ಅದೊಂದು ಆ ಕರಡಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಸುಂದರನಾದ ಯುವರಾಜನಾಗಿ ನಿಂತಿರ್ತಾನೆ. ಆತ ಆಕೆಯ ಕೈ ಹಿಡಿದು ಸಿಂಹಾಸನದ ಮೇಲೆ ಕೂತ್ಕೊಳ್ತಾನೆ. ಅಂದರೆ ಆ ಕರಡಿ ಯಾವುದೋ ಒಂದು ಶಾಪಕ್ಕೆ ಗುರಿಯಾಗಿ ಕರಡಿಯಾಗಿರುತ್ತೆ. ಸೊ ಇವಳನ್ನು ಜೊತೇಲಿ ಕರ್ಕೊಂಬಂದಾಗ ಏನಾಗುತ್ತೆ, ಆ ಶಾಪ ಎಲ್ಲ ವಿಮೋಚನೆ ಆಗಿರ್ಬೋದು ಅನಿಸುತ್ತೆ. ಮುಂದೆ ಅವರು ತುಂಬ ಸುಖವಾಗಿದ್ದಾರೆ ಅಂತ ನಾವು ಹೇಳೋ ಅವಶ್ಯಕತೆಯೇ ಇಲ್ಲ. ಕಷ್ಟದಿಂದ ಇದ್ದಾಗ ಇಂತಹ ಸುಖ ಸಿಕ್ಕಿದಾಗ ನಾವೇನೋ ಸುಖವಾಗಿದ್ದಾರೆ ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ.
ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೊಂದು ಜಾನಪದ ಕತೆ ನಾನು ಕೇಳಿದ್ದು. ಏನು ಈ ಕತೆ ಹಿಂದಿರುವಂತಹ ಸಂದೇಶ ಏನು, ನೀತಿ ಕೇಳ್ತೀರಾ ಯಾಕೆ ಈ ಕತೆ ಹೇಳಿದ್ರು ಅಂತ. ನನಗೆ ಈ ಸಂದೇಶ ನನಗೆ ತುಂಬ ಇಷ್ಟ ಆಯಿತು. ಏನಿರ್ಬೋದು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಸಂದರ್ಭದಲ್ಲಿ ನಾವು ವಿಭಿನ್ನವಾಗಿ ಯೋಚಿಸಬೇಕು. ಆದರೆ ನಾವು ವಿಭಿನ್ನವಾಗಿ ಯೋಚಿಸೋದೇ ಇಲ್ಲ, ಏನಿರುತ್ತೋ ಅದನ್ನೇ ಒಪ್ಕೊಬಿಡ್ತೀವಿ, ಯಾಕೆ ಏನು ಅಂತ. ಆದರೆ ಈ ಹುಡುಗಿ ಏನು ಮಾಡ್ತಾಳೆ, ಕರಡಿ ಅಂತ ಅವಳು ಯಾವುದೇ ಕಾರಣಕ್ಕೂ ಹೆದರ್ಕೊಳ್ಳೋದಿಲ್ಲ. ಆದರೆ ಮಾತನಾಡುವ ಕರಡಿಯ ವಿಶೇಷತೆ ಬಗ್ಗೆ ಚಿಂತಿಸ್ತಾಳೆ, ಚಿಂತನೆ ಮಾಡ್ತಾಳೆ. ಸೊ ಹಾಗೆ ಚಿಂತಿಸಿ ಧೈರ್ಯದಿಂದ ಎದುರಿಸಿ ನಡೆದ್ರೆ ಏನಾಗುತ್ತೆ, ಮಾತು ನಡೆದ್ರೆ ಮಾತ್ರ ನಮ್ಮ ಯಶಸ್ಸು ಸಾಧ್ಯ. ನಾವೇನಾದರೂ ಅಂದ್ಕೊಂಡಿರೋದನ್ನು ಸಾಧಿಸೋಕ್ಕೆ ಆಗುತ್ತೆ. ವಿಭಿನ್ನ ಚಿಂತನೆ ಇರಬೇಕು ಮತ್ತು ಧೈರ್ಯದ ನಡೆ, ಇವೆರಡು ಯಶಸ್ಸಿನ ಸೂತ್ರಗಳು. ಅಂದರೆ ನಮಗೆ ಯಶಸ್ಸಿನ ಸೂತ್ರಗಳು ಅಂತ ಅಂದರೆ, ನಾವು ಏನೇ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿದಾಗ ನಮಗೆ ಯಾವಾಗಲೂ ಕೂಡ ಒಳ್ಳೆ ಥಾಟ್ಸ್ ಇರಬೇಕು, ಚಿಂತನೆ ಮಾಡಬೇಕು, ಯಾಕೆ ಏನು ವಿಭಿನ್ನವಾಗಿ ಯೋಚನೆ ಮಾಡಬೇಕು ಮತ್ತು ಧೈರ್ಯದಿಂದ ಸಾಗಬೇಕು. ಯಾರು ಏನೇ ಅಂದರೂ ನಾವು ತಲೆ ಕೆಡಿಸ್ಕೋಬಾರ್ದು. ನಾವು ಮಾಡ್ತಾ ಇರುವಂಥದ್ದು ಒಳ್ಳೆ ಕೆಲಸ. ಸೊ ನಾವೇನು ಮಾಡಬೇಕು, ಧೈರ್ಯದಿಂದ ಮುನ್ನುಗ್ತಾ ಇರಬೇಕು. ಇವೆರಡು ಅಂದರೆ ಯಾವುದು, ವಿಭಿನ್ನವಾಗಿ ಚಿಂತಿಸಬೇಕು ಮತ್ತು ಧೈರ್ಯದ ನಡೆ ಇದ್ದರೆ ನಮಗೆ ಯಶಸ್ಸಿನ ಸೂತ್ರಗಳು. ಸೊ ಇದು ಯಾವುದು ಅಂತ ಹೇಳಿದ್ರೆ, ಕರುಣಾಳು ಬಾ ಬೆಳಕೆಯಲ್ಲಿ ಡಾಕ್ಟರ್ ಗುರುರಾಜ ಕರಜಗಿ ಅವರು ಬರೆದಿರುವಂತಹ ಭಾಗ 6ರಲ್ಲಿರುವಂತಹ ನಾನು ಈ ಕಥೆಯನ್ನು ಓದ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು, ಏನೋ ಒಂಥರ ಯಶಸ್ಸಿನ ಎರಡು ಗುಟ್ಟುಗಳು ಅಂತ. ಅದಕ್ಕೆ ನೀವು ಕೇಳಲಿ ಅಂತ ಮಕ್ಕಳೇ, ನಿಮಗೂ ಕೂಡ ಈ ವಿಡಿಯೋನ ಕಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಕೇಳಿ, ಯಾರು ಕೂಡ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಪ್ರತಿಯೊಬ್ಬರು ಈ ಕಥೆಯನ್ನು ಆಲಿಸಿ, ನಿಮಗೂ ಖುಷಿಯಾಗುತ್ತೆ. ನಿಮ್ಮ ತರಗತಿಯಲ್ಲಿ ಯಾರಾದರೂ ಟೀಚರ್ಸ್ ಕಥೆಯನ್ನು ಹೇಳಿ ಅಂತಾರೆ, ನೀವಾಗ ಹೇಳ್ಬೋದು, ಧೈರ್ಯವಾಗಿ ಹೇಳ್ಬೋದು, ಹೌದಾ ಅಲ್ವಾ? ಸೊ ಈ ಕತೆ ತುಂಬ ಚೆನ್ನಾಗಿದೆ ಅನ್ಕೋತೀನಿ. ಈ ವಿಡಿಯೋವನ್ನು ನೋಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಮಕ್ಕಳೇ.